Big Boss ಮನೆಯಲ್ಲಿ ಟಾಸ್ಕ್ ಎಷ್ಟು ಮುಖ್ಯವಾಗಿರುತ್ತದೆ, ಒಂದು ಆಟ ಗೆದ್ದರೆ ಎಷ್ಟು ಲಾಭ ಮತ್ತು ಆ ಆಟದಲ್ಲಿ ಸೋತರೆ ಎಷ್ಟು ನಷ್ಟ ಎಂದು ಎಲ್ಲರಿಗೂ ತಿಳಿದಿದೆ. ಆದರೆ ಚೈತ್ರಾ ಕುಂದಾಪುರ್ ಆಟದಿಂದ ಹಿಂದೆ ಸರಿದಿದ್ದಾರೆ. ಬಿಗ್ ಬಾಸ್ ಮನೆಯ ಮುಖ್ಯ ಆಟದಲ್ಲಿ ಚೈತ್ರಾ ಕುಂದಾಪುರ್ ಎಡವಿದ್ದಾರೆ. ಇದರಿಂದ ಮನೆಯವರಿಗೆ ಕೋಪ ಬಂದಿದೆ. ಕೋಲಿನ ಮೇಲೆ ಚೆಂಡನ್ನು ಸಾಗಿಸುವ ಆಟ ಇರುತ್ತದೆ. ಆದರೆ ಚೈತ್ರಾ ಕುಂದಾಪುರ್ ಆ ಆಟದಲ್ಲಿ ಸೋತಿದ್ದಾರೆ. ರಿಲೇ ಆಟದ ಮಾದರಿಯಲ್ಲಿ ಒಬ್ಬರಿಂದ ಇನ್ನೊಬ್ಬರಿಗೆ ಚೆಂಡನ್ನು ದಾಟಿಸಬೇಕಾಗಿರುತ್ತದೆ. ಆದರೆ ಚೈತ್ರಾ ಅದರಲ್ಲಿ ವಿಫಲರಾಗಿದ್ದಾರೆ. ಹತ್ತಾರು ಬಾರಿ ಪ್ರಯತ್ನಿಸಿದರೂ ಆಗದೇ ಇದ್ದಾಗ ಮಂಜು ಅವರಿಗೆ ಕೋಪ ಬಂದು ಚೈತ್ರಾಗೆ ಬೈದಿದ್ದಾರೆ. ಐವತ್ತು ಬಾರಿ ಪ್ರಯತ್ನಿಸಿದರೂ ಚೆಂಡನ್ನು ದಾಟಿಸಲು ಸಾಧ್ಯವಾಗಲಿಲ್ಲ ಇವರ ಬಳಿ ಎಂದು ತ್ರಿವಿಕ್ರಮ್ ಕೂಡ ರೇಗಿದ್ದಾರೆ. ಗೌತಮಿ ಹಾಗೂ ರಜತ್ ಕೂಡ ತುಂಬ ಸಲ ಪ್ರಯತ್ನ ಮಾಡಿದ್ದಾರೆ. ಕೊನೆಗೆ ಚೈತ್ರಾ ಅಳುತ್ತಾ ಆಟ ನಿಲ್ಲಿಸಿದ್ದಾರೆ. ಈ ಆಟದಲ್ಲಿ ಗೆದ್ದರೆ ನಾಮಿನೇಷನ್ ಪ್ರಕ್ರಿಯೆಯಿಂದ ತಪ್ಪಿಸಿಕೊಳ್ಳುವ ಅವಕಾಶ ಇತ್ತು. ಈಗ ಅದನ್ನೇ ಕಳೆದುಕೊಂಡಂತೆ ಆಗಿದೆ. ಉಸ್ತುವಾರಿ ಮಾತ್ರ ಮಾಡಿದರೆ ಒಳ್ಳೆಯದು, ಅದನ್ನು ಬಿಟ್ಟು ಆಟ ಆಡಲು ಬಂದರೆ ಹೀಗೆ ಆಗುತ್ತೆ ಎಂದು ಎಲ್ಲರೂ ಕಾಮೆಂಟ್ ಮಾಡ್ತಾ ಇದ್ದಾರೆ. ಆದರೆ ಎದುರಾಳಿ ತಂಡದವರಿಗೆ ಇದರಿಂದ ತುಂಬ ಪ್ರಯೋಜನವಾಗಿದೆ. ಹೆಚ್ಚಿನ ಟಾಸ್ಕ್ಗಳಲ್ಲಿ ಚೈತ್ರಾ ಕುಂದಾಪುರ ಅವರು ಉಸ್ತುವಾರಿಯಾಗಿ ಕಾರ್ಯವನ್ನು ನಿರ್ವಹಿಸಿದರು.